ಕಾಲ ನಡಗತ್ತಾವ ಗೈಸ್. ಇಲ್ಲೊಂದು ಸಮಸ್ಯೆ ಇದೆ, ಖಂಡಿತವಾಗಿ ಇಲ್ಲೊಂದು ಸಮಸ್ಯೆ ಇದೆ.
ಖಂಡಿತ ಸಮಸ್ಯೆ
ನಮಸ್ಕಾರ ರೀಪ, ನಮ್ಮೆಲ್ಲ ದೊಡ್ಡ ಮಂದಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತು ನಾವ್ ಎಲ್ಲಿ ಬಂದು ಅಂದ್ರ ಜಯ ಹನುಮಾನ್ ಜನ್ಮಸ್ಥಳ ಇರುವ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿವ್ರಿಪ್ಪ.
ಪ್ರತಿಯೊಂದು ಕೈಲಿಯೂ ಪೂಜೆ ಮಾಡ್ಯಾರಣ.
ಹತ್ಬೇಕಂದ್ರ ಭಕ್ತಿ ಇರ್ಬೇಕ್ರಿ,
ಅದು ಇಲ್ಲಿ ಇರ್ಬೇಕು.
ಆಂಜನೇಯನ ದರ್ಶನ ಪಡಿಬೇಕಾದ್ರೆ ಐದ್ನೂರ ಎಪ್ಪತ್ತು ಮೆಟ್ಲುಗಳನ್ನು ಹತ್ಕೊಂಡು ಹೋಗ್ಬೇಕು ನೋಡ್ರಿ. ಬೆಟ್ಟ ಹತ್ಬೇಕಾದ್ರೆ ಬಹಳ ಕಷ್ಟ ಆಗತ್ತಿತ್ತು. ಈ ಬೆಟ್ಟ ಹತ್ತಿ ಹತ್ತು ಅನ್ನೋದು ನಮಗೊಂದು ನಂಬಿಕೆ ಇತ್ತು.
ಫೈನಲಿ ಗುಡ್ಡ ಐತೆ ಬಿಟ್ಟು ಗೈಸ್.
ಈ ಬೆಟ್ಟದ ಬಗ್ಗೆ ಒಂದು ವಿಶೇಷತೆ ಐತ್ರಿ. ಏನಂದ್ರ ಈ ಬೆಟ್ಟವನ್ನ ಅಂಜನಾದ್ರಿ ಬೆಟ್ಟ ಅಂತ ಯಾಕೆ ಕರೀತಾರಂದ್ರ, ಹಿಂದೂ ಧರ್ಮದ ಪ್ರಕಾರ ಹನುಮಂತನು ಅಂಜನಾದೇವಿಗೆ ಜನಿಸಿದ್ದರಿಂದ ಹನುಮಂತನನ್ನು ಆಂಜನೇಯ ಎಂದು ಕರೆಯುತ್ತಾರೆ. ಅಂಜನಾದೇವಿಯು ಇದೇ ಸ್ಥಳದಲ್ಲಿ ಜನ್ಮ ನೀಡಿರುವುದರಿಂದ ಈ ಬೆಟ್ಟವನ್ನು ಅಂಜನಾದ್ರಿ ಬೆಟ್ಟವೆಂದು ಕರೆಯುತ್ತಾರೆ.
ಇಷ್ಟು ಎಂಜಾಯ್ ಆಕೈತೆ ನನ್ನ ಲೈಫ್ದಾಗ ನಾ ಅನ್ಕೊಂಡಿದ್ದಕ್ಕಿಲ್ರಿ. ಅಷ್ಟಲ್ಲದೆ ನಮ್ಮ ಬ್ರದರ್ಸ್ ಅವರ
ಹಣ ಬಂದ ಹಣ ಬಂದ.
ಅದು ಯಾವಾಗಿದ್ರು ಚಿಲ್ಲಾಗಿ ಫ್ರೆಂಡ್ಸ್ ತರ ಜೀವನದಾಗ ಏನು ಇಲ್ರಿಪ್ಪ, ಎಲ್ಲಾ ಕಡೆ ತಿರುಗಾಡ್ಬೇಕು. ಅದಕ್ಕೆ ಮಾಡ ಮಾರೋಣ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಂತೂ ಇಂತೂ ಆಂಜನೇಯನ ದರ್ಶನ ಮಾಡೇ ಬಿಟ್ಟಿವ್ರಿಪ್ಪ. ಬೆಟ್ಟ ಹತ್ಬೇಕಾದ್ರ ಹಂಗ ಹಿಂಗ ಮಾಡಿ ಹತ್ತಿ ಬಂದಿವ್ರಿ. ಇನ್ನು ಇಳಿಬೇಕಾದ್ರ ಬಾಳ ಕಷ್ಟ ಕಷ್ಟ ಆಗತೈತ್ರಿಪ್ಪ. ಎಕ್ಸಾಂಪಲ್ ನಮ್ ದೋಸ್ತ ಅದಾನ್ರಿಪ್ಪ.
ಕಾಲ ನಡಗತ್ತಾವ ಗೈಸ್. ಗೈಸ್ ಇನ್ನ ನಮ್ಮ ನಡೆ ಹಂಪಿ ಕಡೆ ಇದೆ. ಅಂಜನಾದ್ರಿ ಬೆಟ್ಟ ಎಲ್ಲ ಸುತ್ತ ಹಿಡಿದ್ವಿ ಗೈಸ್. ಇನ್ನು ಹಂಪಿ ಕಡೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.